ಆಕೆ ಊರಮ್ಮ ದೇವಿ. ತುಂಗಭದ್ರಾ ನದಿಯ ತಟದ ಮೇಲೆ ನೆಲೆ ನಿಂತಿರುವ ಆಕೆ ಅರವತ್ತಾರು ಹಳ್ಳಿಗಳ ಗ್ರಾಮ ದೇವತೆ. ಊರೂರು ಸಂಚರಿಸಿ ಊರಮ್ಮಳಾಗಿ ಭಕ್ತರನ್ನ ರಕ್ಷಿಸುತ್ತಾ ದುಷ್ಟರನ್ನ ಶಿಕ್ಷಿಸುತ್ತಾ ಬಂದಿರುವ ಆಕೆಯ ಜಾತ್ರಾ ಮಹೋತ್ಸವ ಮೂರು ವರ್ಷಗಳಿಗೊಮ್ಮೆ ನಡೆಯುತ್ತಿದ್ದು, ಉತ್ಸವಕ್ಕೆ ಮಂಗಳವಾರ ಚಾಲನೆ ದೊರೆತಿದೆ. ಹಾಗಿದ್ದರೆ ಆ ಊರಮ್ಮ ಉತ್ಸವ ನಡೆಯುತ್ತಿರುವುದಾದರೂ ಎಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ. ಮೂರು ವರ್ಷಕ್ಕೊಮ್ಮೆ ನಡೆಯುವ ಊರಮ್ಮ ಉತ್ಸವ davanagere ಜಿಲ್ಲೆಯ harihara ದ ಗ್ರಾಮ ದೇವತೆ ಊರಮ್ಮ ದೇವಿ. ನಾಲ್ಕು ದಿನಗಳ ಕಾಲ ನಡೆಯುವ ಊರಮ್ಮ ಉತ್ಸವ. ವಿವಿಧ ಹೂವುಗಳಿಂದ ಸಿಂಗಾರಗೊಂಡಿರುವ ಊರಮ್ಮ ದೇವಿ. ದೇವಿಯ ದರ್ಶನ ಪಡೆಯಲು ಸರತಿ ಸಾಲಿನಲ್ಲಿ ನಿಂತಿರುವ ಭಕ್ತಗಣ. ವಿದ್ಯುತ್ ದೀಪಗಳಿಂದ ಮಧುವಣಗಿತ್ತಿಯಂತೆ ಸಿಂಗಾರಗೊಂಡಿರುವ ನಗರ. ಈ ದೃಶ್ಯ ಕಂಡು ಬಂದಿದ್ದು ತುಂಗಭದ್ರಾ ಹೊಳೆಯ ದಂಡೆಯಲ್ಲಿರುವ ಹರಿಹರೇಶ್ವರ ಸಂಗಮದ ದಕ್ಷಿಣ ಕಾಶಿ ಖ್ಯಾತಿಯ harihara ನಗರದಲ್ಲಿ. ಅರವತ್ತಾರು ಗ್ರಾಮಗಳ ಗ್ರಾಮ ದೇವತೆಯಾಗಿರುವ ಊರಮ್ಮ ಊರೂರು ಸಂಚರಿಸಿ ಊರಮ್ಮಳಾಗಿ ಭಕ್ತರನ್ನು ರಕ್ಷಿಸುತ್ತಾ ದುಷ್ಟರನ್ನ ಶಿಕ್ಷಿಸುತ್ತಾ ಬಂದಿದ್ದು, ಆಕೆಯ ಜಾತ್ರಾ ಮಹೋತ್ಸವ ಮೂರು ವರ್ಷಗಳಿಗೊಮ್ಮೆ ನಡೆಯುತ್ತಿದ್ದು, ಇದೀಗ ಜಾತ್ರಾ ಮಹೋತ್ಸವಕ್ಕೆ ಚಾಲನೆ ದೊರೆತಿದ್ದು, ಇಡೀ ನಗರವೇ ವಿದ್ಯುತ್ ದೀಪಗಳಿಂದ ಕಂಗೊಳಿಸುತ್ತಿದೆ. ಮಂಗಳವಾರ ಹರಿಹರೇಶ್ವರ ದೇವಸ್ಥಾನ ರಸ್ತೆಯಲ್ಲಿರುವ ಚೌತ ಮನಿಕಟ್ಟೆ ಹತ್ತಿರ ಭವ್ಯ ಮಂಟಪದಲ್ಲಿ ಚರಗ ಬೇಯಿಸುವ ಕಾರ್ಯ, ಭಕ್ತಾದಿಗಳಿಗಾಗಿ ಅನ್ನ ಸಂತರ್ಪಣೆ ನಡೆಯಿತು. ಬಳಿಕ ರಾತ್ರಿ ಹತ್ತು ಹದಿನೈದರಿಂದ ಹನ್ನೊಂದು ಹದಿನೈದರವರೆಗೆ ಸಲ್ಲುವ ವೃಶ್ಚಿಕ ಲಗ್ನದ ಶುಭ ಸಮಯದಲ್ಲಿ ಅಮ್ಮನವರಿಗೆ ಮಾಂಗಲ್ಯ ಧಾರಣೆ ನಡೆಯಲಿದ್ದು, ಬಳಿಕ ಅಮ್ಮನವರನ್ನು ದೇವಸ್ಥಾನದಿಂದ ದೀಪಾಲಂಕೃತ ಭವ್ಯ ಮಂಟಪಕ್ಕೆ ಉಭಯ ಗ್ರಾಮಗಳ ಗಟ್ಟಿ ಗಡಿಗೆಗಳನ್ನು ಮೆರವಣಿಗೆಯೊಂದಿಗೆ ತರಲಾಯಿತು.
ಇದು ಎಲ್ಲ ಅರವತ್ತಾರು ಹಳ್ಳಿ ಹೊಡಿತಿ ಊರವ್ವ. ಇದು ಎಲ್ಲ ಬೇರೆ ಊರಿನಂಗೆಲ್ಲ ಇದು ಇದೇ ಇಲ್ಲಿದೆ ಒಂದು ಪದ್ಧತಿ. ಎಲ್ಲ ಊರಿನಲ್ಲಿ ಒಂದೇ ಚರಗ ಒಂದೇ ಕ ಇದಾಗುತ್ತೆ. ಇಲ್ಲಿ ಬಟ್ ಇಬ್ಬರು ಗೌಡರು ಇಬ್ಬರು ಚರಗ ಆಗುತ್ತೆ. ಇದು ಮೂರು ವರ್ಷಕ್ಕೊಂದು ಅತಿ ಇಬ್ಬರು ಜನದಿಂದ ಆಗುತ್ತೆ. ಇಲ್ಲಿ ನಡೆಯೋ ಹಬ್ಬ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಎಲ್ಲಿ ನಡೆಯುವುದಿಲ್ಲ. ಕೋಣ ಒಂದೇ ಕಡೆಯದು, ಬಟ್ ಚರಗ ಎರಡು, ಎಲ್ಲ ಇನ್ನೆಲ್ಲ ಇದು ಎಲ್ಲ ಎರಡು ಎರಡು ಕಸಬ ಮತ್ತು ಮಾಜನಹಳ್ಳಿ ಅಂತ ಆ ಅರವತ್ತಾರು ಹಳ್ಳಿ ಹೊಡಿತಿ ಇದು ಊರವ್ವ.
ಅಬ್ದುರಿ ಜೋರಾಗಿ ನಡೀತೈತೆ. ಎರಡು ಚರಕ, ಮಾಜನಹಳ್ಳಿ ಕಸಬ, ಮಾಜನಹಳ್ಳಿ ಕಸಬ ಎರಡು ನಡೀತೈತೆ, ಜೋರಾಗಿ ನಡೀತೈತಿ. ಆಮೇಲೆ ಅದ್ದೂರ ನಡೀತೈತಿ, ಮೂರು ವರ್ಷಕ್ಕೆ ಒಂದ್ಸರಿ ನಡೀತೈತಿ. ಆಮೇಲೆ ಎಲ್ಲ ಅದು ಎಲ್ಲ ಜನನೂ ಬರ್ತಾರೆ. ಚರಕ ಎರಡಾಗುತ್ತೆ, ಎರಡು ಚರಕ ಆಗುತ್ತೆ. harihara ದಲ್ಲಿ ಅದ್ದೂರಿಯಾಗಿ ಮೂರು ವರ್ಷಕ್ಕೊಂದ್ಸರಿ ಹಬ್ಬ ಚೆನ್ನಾಗಿ ನಡೀತಿದೆ. ದೇವಿ ಚೆನ್ನಾಗಿ ತಗೊಂಡು ಹೋಗ್ತದಾಳೆ ಊರಮ್ಮ. ಒಂದು kannada news ಒಳ್ಳೆ ಬಂದಿದ್ದೀರಿ, ನಿಮಗೆ ಧನ್ಯವಾದಗಳನ್ನು ಹೇಳಿ ತಿಳಿಸಿದ್ದೇವೆ.
ಮೂರು ವರ್ಷಕ್ಕೊಮ್ಮೆ ನಡೆಯುವ ಊರಮ್ಮ ಉತ್ಸವಕ್ಕೂ harihara ಜನರಿಗೂ ಭಾವನಾತ್ಮಕ ಭಕ್ತಿಯ ನಂಟಿದೆ.
ದೀಪಾವಳಿ, ಯುಗಾದಿ ಹಬ್ಬಗಳಂತೆ ಜನರು ಹೊಸ ಬಟ್ಟೆ ಖರೀದಿ ಮಾಡುತ್ತಾರೆ. ಅಷ್ಟೇ ಅಲ್ಲದೆ ಮನೆ ಹೆಣ್ಣು ಮಗಳಿಗೆ ಸೀರೆಯನ್ನ ಉಡುಗೊರೆಯಾಗಿ ನೀಡುವ ಸಂಪ್ರದಾಯವಿದೆ. ಊರಮ್ಮ ದೇವಿಗೆ ಸಾಕಷ್ಟು ಜನರು ಹರಕೆ ಕಟ್ಟಿಕೊಂಡವರು ಉರುಳು ಸೇವೆ, ದೀಟಮಸ್ಕಾರ ಹಾಕುವ ಮೂಲಕ ಹರಕೆ ತೀರಿಸುತ್ತಾರೆ. ನಾಲ್ಕು ದಿನಗಳ ಕಾಲ ನಡೆಯುವ ಊರಮ್ಮ ಉತ್ಸವಕ್ಕೆ ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಲಕ್ಷಾಂತರ ಜನರು ಜಾತ್ರಾ ಮಹೋತ್ಸವಕ್ಕೆ ಆಗಮಿಸುತ್ತಿದ್ದು, ಪೊಲೀಸ್ ಇಲಾಖೆ, ತಾಲೂಕು ಆಡಳಿತದಿಂದ ಸೂಕ್ತ ಬಂದೋಬಸ್ತ್ ಕೈಗೊಳ್ಳಲಾಗಿದೆ.
harihara ಗ್ರಾಮ ದೇವತೆ ಅರವತ್ತೆಂಟು ಗ್ರಾಮಗಳ ಗ್ರಾಮ ದೇವತೆ. hariharaದಲ್ಲಿ ಮೂರು ವರ್ಷಕ್ಕೊಮ್ಮೆ ಈ ಗ್ರಾಮ ದೇವತೆ ಹಬ್ಬವನ್ನು ಭಾಳ ವಿಜೃಂಭಣೆಯಿಂದ ಆಚರಿಸ್ತಕ್ಕಂಥದ್ದು. ಈ ಗ್ರಾಮ ದೇವತೆ hariharaದಲ್ಲಿ ಗ್ರಾಮ ದೇವತೆ ಹಬ್ಬ ಮುಗಿದ ಮೇಲೆ ಅರವತ್ತೆಂಟು ಗ್ರಾಮಗಳಲ್ಲೂ ಕೂಡ ಈ ಗ್ರಾಮ ದೇವತೆ ಉತ್ಸವವನ್ನು ಆಚರಿಸ್ತಕ್ಕಂಥ ಬಂದಿರತಕ್ಕಂಥದ್ದು. ಮಧ್ಯ ಕರ್ನಾಟಕದ davanagere ಜಿಲ್ಲೆ, ಹಾವೇರಿ ಜಿಲ್ಲೆ ಹಾಗೂ ಹರಪನಹಳ್ಳಿ ಭಾಗದ ಕೆಲವು ಗ್ರಾಮಗಳು ಈ ತಾಯಿಯ ಒಂದು ಒಳಪಟ್ಟಿವೆ. ಈ ಭಾಗದ ಭಕ್ತರಿಗೆ ಈ ತಾಯಿಯ ಬಗ್ಗೆ ಭಾಳಷ್ಟು ನಂಬಿಕೆ. ಈ ಹಬ್ಬವನ್ನು ಮಾಡುವುದರ ಮೂಲಕ ಈ ತಾಯಿ ನಮ್ಮ ನಾಡಿಗೆ ಉತ್ತಮ ಮಳೆ ಬೆಳೆಯನ್ನು ಕೊಡ್ತಾಳೆ. ಮತ್ತು ಈ ಭಾಗದ ಜನರ ನಂಬಿಕೆ, ಈ ತಾಯಿಯ ಆಶೀರ್ವಾದದಿಂದ ನಮ್ಮ ಭಾಗದಲ್ಲಿ ಶಾಂತಿ ನೆಲೆಸ್ತದೆ ಅಂತಕ್ಕಂಥ ಒಂದು ಭಾವನೆ ಬಹಳಷ್ಟು ಜನಕ್ಕಿದೆ. ಈ ಒಂದು ಗ್ರಾಮ ದೇವತೆ ಹಬ್ಬ ವರ್ಷದಿಂದ ವರ್ಷ ಅಂದರೆ ಮೂರು ವರ್ಷಕ್ಕೊಮ್ಮೆ ಆಚರಿಸ್ತಕ್ಕಂಥದ್ದು. ಎರಡು ಮೂರು ಬಾರಿ ಹಿಂಬ ಹಿಂದೆ ಇದ್ದಂಥ ಹಬ್ಬಕ್ಕೂ ಈಗೂ ಭಾಳಷ್ಟು ವ್ಯತ್ಯಾಸ ಇದೆ. ಇದು ಇಡೀ harihara ನಗರ ತಮ್ಮ ಮನೆಯಲ್ಲಿ ಯಾವುದೇ ಒಂದು ಉತ್ ಒಂದು ಕಾರ್ಯಕ್ರಮ ಇದೆ ಅನ್ನೋ ಅನ್ನೋ ರೀತಿಯಲ್ಲಿ harihara ನಗರವೇ ಅಲಂಕಾರಗೊಂಡಿದ್ದು, ನಿಜವಾಗ್ಲೂ ಇದಕ್ಕೆ ನಗರಸಭೆ ಮತ್ತು ತಾಲೂಕಾಡಳಿತ ಸಂಪೂರ್ಣವಾಗಿ ಜವಾಬ್ದಾರಿಯಿಂದ ಅದು ಕ್ಲೀನಿಂಗ್ ಇರ್ಬೋದು, ಅದೇ ರೀತಿ ಟ್ರಾಫಿಕ್ ಪೊಲೀಸರ ಸಹಕಾರ ಕೂಡ ಇದೆ. ಭಾಳಷ್ಟು ಕಡೆ ಸಿ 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 ಕ್ಯಾಮ್ರಾಗಳನ್ನ ಅಳವಡಿಸಿ ಯಾವುದೇ ಅಹಿತಕರ ಘಟನೆ ನಡೆಯದ ಹಾಗೆ ಇವತ್ತು ಪೊಲೀಸ್ನವರು ಮತ್ತು ತಾಲೂಕಿನ ಎಲ್ಲರೂ ಒಕ್ಕೂರಿನಿಂದ ಪ್ರಯತ್ನವನ್ನು ಸುಮಾರು ಹದಿನೈದು ದಿನದಿಂದ ಮಾಡ್ತಾಯಿದ್ದಾರೆ. ಶಾಂತ ರೀತಿಯಿಂದ ಈ ಹಬ್ಬ hariharaದಲ್ಲಿ ಆಗತ್ತೆ.
ಒಟ್ಟಿನಲ್ಲಿ ಊರಮ್ಮ ದೇವಿಯ ಉತ್ಸವಕ್ಕೆ ಇದೀಗ ಚಾಲನೆ ಸಿಕ್ಕಿದ್ದು, ಭಕ್ತರು ಊರಮ್ಮ ನಿನ್ನಾಲಯಕ್ಕೆ ಉಧೋ ಉಧೋ ಎನ್ನುತ್ತಾ ತಾಯಿಯ ದರ್ಶನ ಪಡೆದು ಪುನೀತರಾಗುತ್ತಿದ್ದಾರೆ.